ನಾಡ ಹಬ್ಬನೇ ಆಗಲಿ ದೇಶ ಹಬ್ಬನೇ ಆಗಲಿ ನಮ್ಮ ಆಟೋದವರೇ ಗುರು ಮೆರ್ಸೋದು.
ಆಟೋ ಶಂಕರ್ ನಾ ಆಟೋ ಡ್ರೈವರ್, ಈ ಆಟೋ ಆಣೆ ನಾ ನಿಮ್ಮ ಬ್ರದರ್.
ಕಣ್ಣು ನೋಡಿ ಕಳ್ಳಿರ್ಲಿ, ನಾಲ್ಕು ಲಕ್ಷದ ಬೈಕ್ ಮಾರಿ ಎರಡು ಲಕ್ಷದ ತಾಂಡಾನ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಬೇರೆ ಗಾಡಿಗಳಲ್ಲೆಲ್ಲ ಹಂಪ್ಗಳು ಬಂದ್ರೆ ಬೇಜಾರಾಗುತ್ತೆ, ಈ ಗಾಡಿಲಿ ಹಂಪ್ಸ್ಗಳು ಬಂದ್ರೆ ಆಹಾ. ಈ ಲುಕ್ಕಲ್ಲಿ ನೋಡ್ತಾನೆ ಲವ್ ಆಗೋಯ್ತು ನನ್ಗೆ. ಈ ಕಲರು, ಈ ವೆದರು, ಈ ಜಾಗ ಎಲ್ಲಾನು ನೋಡಿ ನನ್ಗೆ.
ಈ ದಿಲ್ ಹೃದಯ ಹಾರ್ಟ್ ಅಂತಾರಲ್ಲ, ಅದು ಕೈ ಹಾಕಿ ಪರ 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 ಅಂತ ಕೆರ್ಕೊಂಡ್ಬಿಟ್ಟಿದ್ದೀನ್ರಿ.
ಒಂದು ಕಂಪ್ಲೀಟ್ ಡಿಜಿಟಲ್ ಮೀಟರ್ ನ ಕೊಟ್ಟಿದ್ದಾರೆ. ಮೊದಲು ಟ್ರಿಪ್ ತೋರಿಸುತ್ತೆ, ಟ್ರಿಪ್ ಆದ್ಮೇಲೆ ಅವರೇಜ್ ತೋರಿಸುತ್ತೆ, ಅದಾದ್ಮೇಲೆ ಟೈಮ್ ನ ತೋರಿಸುತ್ತೆ, ಅದಾದ್ಮೇಲೆ ಡೇಟ್ ನ ತೋರಿಸುತ್ತೆ, ಮೇಲೆ ಆರ್ ಪಿ ಎಂ ತೋರಿಸುತ್ತೆ, ಇಲ್ಲಿ ಸ್ಪೀಡ್ ನ ತೋರಿಸುತ್ತೆ, ಇಲ್ಲಿ ಎಷ್ಟು ಕಿಲೋಮೀಟರ್ ನ ಓಡಿಸಿದೀವಿ ಅಂತ ತೋರಿಸುತ್ತೆ.
ಯಾವ್ದೋ ಜಾತ್ರೆಯಲ್ಲಿ ಇಲ್ಲಿ ಪಾಷಾಣ ಮಾರಂತರ ಇದ್ದಾನೆ, ಕೋಟಿಗಟ್ಲೆ ಮಾತಾಡ್ತಾನೆ.
ಗಾಡಿನ ಬೇಡ, ನೀನೇ ಅಡ್ವೆಂಚರ್ ಮಾಡ್ಕೊಂಡು ಹೋಗ್ಬಿಟ್ಟಲ್ಲ. One ninety nine C C power ನ ನೋಡೋಣ ಇವಾಗ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ರೋಡ್ ಇಲ್ಲದೆ ಇರೋ ಜಾಗದಲ್ಲೂ ರೋಡ್ ಮಾಡ್ಕೊಂಡು ಹೋಗೋದ್ನೇ ಆಫ್ ರೋಡು. ಕೀ ನೋಡ್ತಾ ಇರ್ಬೋದು, ಆಫ್ ಮಾಡಿರೋ ತರಾನೇ ಇದೆ, ಆದ್ರೆ ಆನ್ ಆಗಿದೆ. ಹೀರೋದಲ್ಲಿ ಮೊದಲು ಇಂಪಲ್ಸ್ ಅಂತ ಒಂದು ಗಾಡಿ ಬಂತು. ಆ ಗಾಡಿ ಮೇಲೆ ಜಾಸ್ತಿ ಜನಕ್ಕೆ ಯಾರಿಗೂ ಇಂಟ್ರೆಸ್ಟ್ ಬರ್ಲಿಲ್ಲ. ಸ್ಪೋರ್ಟ್ಸ್ ಗಾಡಿಗಳ ಮೇಲೆ ಇತ್ತು ಕಣ್ಣು ನಮ್ ಜನಗಳದು. ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಆ ಡರ್ಟ್ ಬೈಕ್ ಅನ್ನೋ ಒಂದು ಕಾನ್ಸೆಪ್ಟ್ ಜಾಸ್ತಿ ಆಗೋಯ್ತು. ನನಗೆ ಮೊದಲನೇ ಸಲ ಇಂಪಲ್ಸ್ ನ ಓಡಿಸಿದಾಗ ಗಾಡಿನ ತಗೋಬಿಡ್ಬೇಕು ಅಂತ ಅನ್ಸಿತ್ತು, ಆ ರೇಂಜಿಗೆ ಆಸೆ ಆಗಿತ್ತು. ಆದ್ರೆ ಏನ್ ಮಾಡೋದು, ಜೇಬಲ್ ಕಾಸು ಇರ್ಲಿಲ್ಲ, ಅದಕ್ಕೆ ತಗೊಳಕ್ ಆಗ್ಲಿಲ್ಲ. ಅದಿರ್ಲಿ ಬಿಡಿ. ಅದಾದ್ಮೇಲೆ ಹೀರೋದವರು ಒಂದು ಪ್ಲಾನ್ ನ ಮಾಡಿ XPULSE ನ ಬಿಟ್ರು. ಈ XPULSE ಯಾವ ರೇಂಜಿಗೆ ಸೇಲ್ಸ್ ಕಿತ್ಕೊಂಡೋಯ್ತು ಅಂದ್ರೆ single channel A B S ನ ಕೊಟ್ಟಿದ್ದಾರೆ. ಆಫ್ ರೋಡ್ ಅಲ್ಲೆಲ್ಲ ಅವಶ್ಯಕತೆ ಇರಲ್ಲ. ಈ ಗಾಡಿ ಸೀಟ್ ಕಂಫರ್ಟ್ ಅನ್ನೋ ವಿಷಯಕ್ಕೆ ಬಂದಾಗ ತುಂಬಾನೇ ಸ್ಲಿಮ್ ಆಗಿ ಕೊಟ್ಟಿದ್ದಾರೆ. ಇದು ಇಲ್ಲಿ ಏನು ಎಫೆಕ್ಟ್ ಆಗಲ್ಲ ಲಾಂಗ್ ರೈಡ್ಸ್ ಗಳು ಹೋದಾಗ.
ಆನಂದ ಪರಮಾನಂದ, ಅಯ್ಯೋ.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕಿಲ್ಲ, ನಾನೇ ನಾಲ್ಕನೇ ಅವನು. ಆಫ್ ರೋಡಿಂಗ್ ಮಾಡ್ಬೇಕಾದ್ರೆ ಕೆಸರು ತಗ್ಲಾಕೋಬಾರ್ದು ಅಂತ ಬೀಕ್ ತರ ಒಂದು ಮಡ್ಗಾಡ್ ಕೊಟ್ಟಿದ್ದಾರೆ. ಗಾಡಿ ಸ್ಪೆಸಿಫಿಕೇಶನ್ಸ್ ಹೇಳ್ತಾ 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 ಇನ್ನೊಂದು ಕಡೆಯಲ್ಲಿ ಮೈನ್ ಇಂಟೆನ್ಷನ್, ನಾನ್ ಗಾಡಿ ಓಡಿಸ್ತಾ ಇರೋದು ವಿಡಿಯೋ ನೋಡ್ತಾ ಇರೋರಿಗೆ ಫೀಲ್ ಆಗ್ಬೇಕು.
ಇನ್ನು ಫೀಲ್ ಬೇಕು ಬ್ರದರ್, ಅರ್ಥ ಮಾಡ್ಕೊಳ್ಳಿ.
ಲೋ, ಇದು ಫ್ಯಾಮಿಲಿ ಕಂಫರ್ಟ್ ಗಾಡಿ. ಅಪ್ಪ ಅಮ್ಮ ಇಲ್ಲಿ ನಾನ್ ಕೂತ್ಕೊಳ್ಳೋಕೆ ಚಿಕ್ಕ ಸೀಟು.
ಹೇಳ್ತೀನಮ್ಮೆ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಇದ್ರ ಸಸ್ಪೆನ್ಷನ್ ತುಂಬಾ ಸ್ಮೂತ್ ಆಗಿ ಬೌನ್ಸಿ ಆಗಿದೆ. ಹಿಂದೆ ಟೆಲೆಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಹಿಂದೆ ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಆಹಾ, ಒಳ್ಳೆ ಸೋಫಾ ಮೇಲೆ ಕೂತಂಗಾಗುತ್ತೆ ಗುರು.
ಇದನ್ನ ನಂಬ್ಕೊಂಡು ಹೋದ್ರೆ ಅಷ್ಟೇ ಈ ಗಿರಾಕಿಗಳ ಪೊಟ್ಟು.
ನಮ್ ದೇಶದಲ್ಲಿ ಎಂತೆಂತ ಕಾರ್ಗಳೆಲ್ಲ ಬಂದ್ಬಿಡ್ತಪ್ಪ. ಇದು ಯಾವ್ದೋ ಝೆಡ್ ಡಿ ಎಸ್ ಟಿ ಜೆಸ್ಟ್
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಮೋಡ್ ಅನ್ನೋ ಬಟನ್ ಅಲ್ಲಿ ನೋಡ್ತಾ ಹೋದ್ರೆ ಫಸ್ಟ್ ಬ್ಲೂಟೂತ್ ಪೇರಿಂಗ್ ತೋರಿಸ್ತಾ ಇದೆ. ಇನ್ನೊಂದ್ಸಲ ಪ್ರೆಸ್ ಮಾಡಿದ್ರೆ ಈಕೋ ಮೋಡ್, ಇನ್ನೊಂದ್ಸಲ ಪ್ರೆಸ್ ಮಾಡಿದ್ರೆ ಮೈಲೇಜ್ ತೋರಿಸುತ್ತೆ, ಇನ್ನೊಂದ್ಸಲ ಪ್ರೆಸ್ ಮಾಡಿದ್ರೆ ಎ ಬಿ ಎಸ್ ನ ರೋಡ್ಗೂ ಸೆಟ್ ಮಾಡ್ಕೊಬಹುದು, ಆಫ್ ರೋಡ್ಗೂ ಸೆಟ್ ಮಾಡ್ಕೊಬಹುದು, ರ್ಯಾಲಿಗೂ ಸೆಟ್ ಮಾಡ್ಕೊಬಹುದು.
ನೀನ್ ಅಟುದ ಹೇಳಿದ್ರೆ ಹೆಂಗ ಹೇಳೋದು?
ಒಸಿ ತುಂಡಾಕು.
ರೋಡ್ಗಳೆಲ್ಲ ಈ ರೇಂಜಿಗೆ ಬ್ಯುಸಿ ಆಗ್ಬಿಟ್ಟಿದೆ ಗುರು ಇವತ್ತು. ಬ್ಯುಸಿ ಆಗಿಲ್ಲ, ಹಂಪ್ಕೆಳ್ ಕಿತ್ತಾಕಿದ್ರು ಮತ್ತೆ ಹಾಕ್ತವ್ರೆ. ಇನ್ನ ಹೋದ್ ವಿಡಿಯೋದಲ್ಲಿ ತಾನೇ ಹೇಳಿದ್ದೆ ಹಂಪ್ಗಳಿಲ್ಲ ಗುರು ಅಂತ.
ಎಷ್ಟು ನಮಗ್ ಬೇಜಾರಾಗೋಯ್ತು ಅಂತ ಅಂದ್ರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗ್ಲಿ.
ಹೀರೋನವ್ರ ಗಾಡಿಗಳೆಲ್ಲ ಒಂಥರ ಮೇಂಟೆನೆನ್ಸ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಇನ್ನು ಮೈಲೇಜ್ ಆಗಿರ್ಬೋದು, ಮತ್ತೆ ಈ ಗಾಡಿ ಸರ್ವಿಸ್ ಕಾಸ್ಟ್ ಆಗಿರ್ಬೋದು, ಮೈಲೇಜ್ ಎಲ್ಲ ಆಲ್ ಅರೌಂಡ್ ಒಂದು ಫಾರ್ಟಿ ತೆಗಿಬೋದು ನಾರ್ಮಲ್ ಆಗಿ ಓಡಿಸಾಡ್ಕೊಂಡ್ರೆ. ಆಫ್ ರೋಡ್ ಎಲ್ಲ ಮಾಡಿದ್ರೆ ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಅಷ್ಟೇ ಬರೋದು. ಸಾವಿರದ ಎಂಟುನೂರು ರೂಪಾಯಿಲೆಲ್ಲ ಸರ್ವಿಸ್ ಮುಗ್ದೋಗ್ಬಿಡುತ್ತೆ. ಇದರಲ್ಲಿ ಹನ್ನೆರಡು ಲೀಟರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿನ ಕೊಟ್ಟಿದ್ದಾರೆ. ಹೊಸ ಹಂಪು ಹೊಸ ಹಂಪು, ಬೇರೆ ತರ ಹಂಪು ಬೇರೆ ತರ ಹಂಪು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇದರಲ್ಲಿ ಮಿರರ್ ವಿಸಿಬಿಲಿಟಿನೂ ಕೂಡ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಈ ಗಾಡಿನಲ್ಲಿ ಇನ್ನೊಂದು ಅಡ್ವಾಂಟೇಜ್ ಅಂತ ಅಂದ್ರೆ ಇಲ್ಲಿ ನೋಡ್ತಾ ಇದ್ರೆ ಚಾರ್ಜಿಂಗ್ ಕನೆಕ್ಟಿವಿಟಿ ಇದ್ರಲ್ಲೇ ಕೊಟ್ಟಿದ್ದಾರೆ. ಇಲ್ಲಿಗೆ ಒಂದು ಕೇಬಲ್ ಹಾಕೊಂಡು ಫೋನಿಗೆ ಹಾಕೊಂಡು ಏರ್ಸ್ಕೊಂಡು ಹೋಗ್ತಾ ಇರ್ಬೋದು.
Okay okay okay.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು. ಇದರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲ ನೋಡ್ತಾ ಇದ್ರೆ ತುಂಬಾನೇ ಸಖತ್ತಾಗಿ ಕೊಟ್ಟಿದ್ದಾರೆ. ಇನ್ನೂರ ಇಪ್ಪತ್ತು ಎಮ್ ಎಂ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಆದಷ್ಟು ಕಲ್ಗಳು ಎಲ್ಲ ಹೊಡೆಯೋದು ಕಮ್ಮಿ ಇರುತ್ತೆ, ಅಥವಾ ಸಿಗಾಕೊಂಡಾಗ ಬೇಗ ಬರುತ್ತೆ ಗಾಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಈ ಗಾಡಿನ ಬಿಟ್ಟು ಬೇರೆ ಗಾಡಿಗಳ ಮೇಲೆ ಕೂತಾಗ
ಮೇರೆ ಕೈಸಾ ಫೀಲಿಂಗ್ ಊಪರ್ ವಾಲಾ ಬನಾಯ ಮೇರೆ ಕುಳ್ಳ.
ಆದ್ರೆ ಈ ಗಾಡಿನಲ್ಲಿ ಕೂತಾಗ ರಾಜ ರಾಜ ತರ ಫೀಲ್ ಆಗುತ್ತೆ ಗುರು. <laughs> ಯಾಕೆ ಎಲ್ಡ್ ಹಾಕೊಂಡಿದ್ಯಾ?
ಕಿಡಿ ನೋಟವೇ ಕಿಡಿಯಿಂದಲೇ.
ಈ ಗಾಡಿಗೆ ಅಫಿಷಿಯಲ್ ಕುದುರೆ ಅಂತ ಅಂದ್ರೆ ಏನ್ ತಪ್ಪಾಗಲ್ಲ. ನಾನ್ ಅನ್ಕೊಂಡಂಗೆಲ್ಲ ಎಗ್ರಿಸಕ್ ಆಗಲ್ಲ. ಈ ತರ ರೋಡ್ಗಳಕ್ಕಿಂತ ಈ ತರ ರೋಡಲ್ಲಿ ಒಳ್ಳೆ ಮಜಾ ಇರುತ್ತೆ. ಓನರ್ ಗಾಡಿ ಕೊಟ್ಟಿರೋದೇ ಹೆಚ್ಚು, ಮತ್ತೆ ಈ ತರ ಎಲ್ಲ ಓಡಿಸ್ ವಾಪಸ್ ಕೊಟ್ಬಿಟ್ರೆ. ನೀವು ನೋಡ್ತಾ ಇದ್ರೆ ಈ ಸಸ್ಪೆನ್ಷನ್ಗೆ ಒಂದು ಕವರ್ನ ಕೊಟ್ಟಿದ್ದಾರೆ. ಇದು ಏಂತಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ರೆ ಆಫ್ ರೋಡ್ ಮಾಡ್ಬೇಕಾದ್ರೆ ಧೂಳು ಅಥವಾ ಮಣ್ಣು ಕೂತ್ಕೊಂಡಾಗ ಸಸ್ಪೆನ್ಷನ್ ಅಲ್ಲಿ ಮಣ್ಣು ಕೂತ್ಕೊಂಡು ಆಯಿಲ್ ಸೀಲ್ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಪ್ರೊಡಕ್ಷನ್ಗೋಸ್ಕರ ಕೊಟ್ಟಿದ್ದಾರೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಈ ಗಾಡಿ ಅಡ್ವೆಂಚರ್ ಬೈಕ್ ಆಗಿರೋದ್ರಿಂದ ಸ್ಪೀಡ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ.
ಯಾಕೆ ಯಾಕೆ
ಯಾಕೆ ಅಂತ ಅಂದ್ರೆ ದಮ್ಮಿಲ್ಲ ಅಂತ ಅಲ್ಲ, ದಮ್ ಎಲ್ಲಿ ಇರ್ಬೇಕೋ ಅಲ್ಲಿದೆ.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲಿ ಸೈಡಲ್ಲಿ ನೋಡ್ತಾ ಇದ್ರೆ ರೇಡಿಯೇಟರ್ ಚಿಕ್ಕದಾಗಿ ಸೈಡಲ್ಲಿ ಕೊಟ್ಟಿದ್ದಾರೆ. ಇದೊಂದು ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಎಲ್ಲರೂ ಸಡನ್ ಆಗಿ ಆಫ್ ರೋಡ್ ಅಲ್ಲಿ ಹೊಡೆದ್ರೆ ಹಾಳಾಗೋ ಚಾನ್ಸಸ್ ತುಂಬಾ ಇದೆ. ಇದರಲ್ಲಿ ಸೀಟಿಂಗ್ ಪೋಸ್ಚರ್ ಕೂಡ ತುಂಬಾನೇ ಸಖತ್ತಾಗಿದೆ. ಜಾಸ್ತಿ ಕೈಗೆ ಆಗ್ಲಿ ಪೈನ್ ಎಲ್ಲ ಬರೋದಿಲ್ಲ. ಎಲ್ಲಾ ಆಫ್ ರೋಡ್ ಗಾಡಿಗಳಲ್ಲೂ ಸ್ಪೋಕ್ ವೀಲ್ ನ ಕೊಡ್ತಾರೆ. ಟ್ಯೂಬ್ ಟೈರ್ ಗಳಾಗಿರೋದ್ರಿಂದ ನಾವೇ ಪಂಚರ್ ಗಳು ಹಾಕೊಳ್ಳೋಕ್ ಕಷ್ಟ ಆಗುತ್ತೆ. ಟ್ಯೂಬ್ಲೆಸ್ ಟೈರ್ ಗಳಿದ್ದಾಗ ಏನಾಗುತ್ತೆ ಅಂತ ಅಂದ್ರೆ ನಾವೇ ಎಲ್ಲಾದ್ರೂ ಬೇಕಾದ್ರೆ ಪಂಚರ್ ಸಡನ್ ಆಗಾದ್ರೆ ಲಾಂಗ್ ರೈಡ್ಸ್ ಮಾಡ್ತಾ ಇದ್ರೆ ಏನ್ ಮಾಡ್ಕೊಬಹುದು. ಈ ಗಾಡಿ ಮುಂದೆಯಿಂದ ನೋಡ್ತಾ ಇದ್ರೆ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆಯೋ, ಹಿಂದೆಯಿಂದ ನೋಡ್ತಾ ಇದ್ರೆ ಲುಕ್ ವೈಸ್ ಏನೋ ಸ್ವಲ್ಪ ಮಿಸ್ಸಿಂಗ್ ಅಂತ ಅನ್ಸುತ್ತೆ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹಾರನ್ನು ತುಂಬಾ ಸಿಂಪಲ್ ಆಗಿ ಸಖತ್ತಾಗಿದೆ. ಇದ್ರ ಎಕ್ಸಾಸ್ಟ್ ನೋಡ್ತಾ ಇದ್ರೆ ಸಿಂಪಲ್ ಆಗಿ ಸ್ಲಿಮ್ ಆಗಿ ಕೊಡ್ಬೋದಿತ್ತು ಅಂತ ನನಗನ್ಸುತ್ತೆ. ಹಿಂದೆ ಇರೋದ್ರಿಂದ ಕೂತ್ಕೊಂಡಾಗ ಕಾಲಿಲ್ಲ ಟಚ್ ಆಗಿದಾಗ ಕಾಲ್ ಸೀದೋಗ್ಬಾರ್ದು ಅಂತ ಇದನ್ನ ಕೊಟ್ಟಿದ್ದಾರೆ ಪ್ರೊಡಕ್ಷನ್ಗೋಸ್ಕರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ
ಈ ಗಾಡಿ ಸ್ಪೀಡ್ ನ ನೋಡ್ತಾ ಹೋದ್ರೆ
ಕಣ್ಣು ಕಣ್ಣು ಕಲೆದಾಗ ಮನವು ಉಯ್ಯಾಲೆ.
ಬಲಿಯಾಗಿದೆ ತೂಗಿ, ಹೃದಯ ಬಿಡಲಾರೆ ಎಂದಿದೆ ಕೂಗಿ.
ನಾನ್ ನೋಡಿದ ಮಟ್ಟಿಗೆ ತುಂಬಾನೇ ವಿಂಡ್ ಬ್ಲಾಸ್ಟ್ ಇದೆ ಈ ಗಾಡಿನಲ್ಲಿ. ಈ ವಿಂಡ್ ಶೀಲ್ಡ್ ನ ಕೊಟ್ಟಿದ್ದಾರೆ, ಅಷ್ಟೊಂದು ವರ್ಕೌಟ್ ಆಗಲ್ಲ ಅನ್ಸುತ್ತೆ. ಸ್ಟ್ರೆಂತ್ ಕೂಡ ಸ್ವಲ್ಪ ಕಮ್ಮಿನೇ ಇದೆ compare to road to off road. ಅಂದ್ರೆ ಆಫ್ ರೋಡ್ ಅಲ್ಲಿ ಇದೆಲ್ಲ ಏನ್ ಮ್ಯಾಟರ್ ಆಗಲ್ಲ, ಇದೆಲ್ಲ ಇದ್ರೂ ಒಂದೇ, ಇಲ್ಲ ಅಂದ್ರೂ ಒಂದೇ.
ಇವನ್ ಇವನ್ ತೆಗೆದು ಹೊಡಿರಲ್ಲ, ಇವ್ನು ಹಾಕೊಂಡು ಹೊಡಿರ ಇವ್ನ್ಗೆ ನನ್ ಮಗನ್.
ಈ ಗಾಡಿನಲ್ಲಿ one ninety nine C C single cylinder oil cooled engine ಹಾಕೊಂಡಿದ್ದಾರೆ. ಆ ಇಂಜಿನ್ ಅಲ್ಲಿ ನೋಡ್ತಾ ಇದ್ರೆ ತುಂಬಾನೇ ಸ್ಮೂತ್ನೆಸ್ ಜಾಸ್ತಿ ಇದೆ ಈ ಗಾಡಿನಲ್ಲಿ. ಆಫ್ ರೋಡಿಂಗ್ ಹೋದಾಗ ಅಥವಾ ಅಡ್ವೆಂಚರ್ ಹೋದಾಗ ಎಳ್ದಾಡಕ್ಕೆ ತುಂಬಾ ನಿಂಬಲ್ ಆಗಿದೆ ಗಾಡಿ, ಎಲ್ ಬೇಕಾದ್ರೂ ಎಳ್ದಾಡ್ಬೋದು. ಈ ಗಾಡಿನಲ್ಲಿ ಫೈವ್ ಸ್ಪೀಡ್ ಗೇರ್ ಬಾಕ್ಸ್ ನ ಕೊಟ್ಟಿದ್ದಾರೆ. ಲಾಂಗ್ ರೈಡ್ಸ್ ಎತ್ಕೊಂಡು ಹೋದಾಗ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ಅನ್ಸುತ್ತೆ ಗಾಡಿಗೆ. ಅಡ್ವೆಂಚರ್ ಅಂತ ಬಂದಾಗ ಏನ್ ಮ್ಯಾಟರ್ ಆಗಲ್ಲ, ಐದ್ ಗೇರೆ ಸಾಕು. ನಾವು ಒಂದ್ ಸ್ಟಂಟ್ ಟ್ರೈ ಮಾಡವ. ಆಫ್ ರೋಡಲ್ಲಿ ಮಾಡ್ಬೇಕದ್ನ, ರೋಡಲ್ಲ.
ನಾನು ಸುಮ್ ಕೂರೋ ಮಗ ಅಲ್ಲ.
ಇದರಲ್ಲಿ ಮುಂದೆ ಹಿಂದೆ ಎರಡೂ ನಿಸಿನ್ ಬ್ರೇಕಿಂಗ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಹೆಡ್ಲೈಟ್ ನ ಎಲ್ ಇ ಡಿ ಕೊಟ್ಟಿದ್ದಾರೆ, ಇಂಡಿಕೇಟರ್ಸ್ ನ ಹ್ಯಾಲೋಜನ್ ಕೊಟ್ಟಿದ್ದಾರೆ. ಟೂ ಹಂಡ್ರೆಡ್ ಅಲ್ಲಿ the best ಗಾಡಿ ಅಂತ ಹೇಳಿದ್ರೆ XPULSE ಅಂತ ಹೇಳ್ಬೋದು. ಅಡ್ವೆಂಚರ್ ಅಂತ ಬಂದ್ರೆ XPULSE ಅಂತೀನಿ, ನೇಕೆಡ್ ಅಂತ ಬಂದಾಗ ಎನ್ ಎಸ್ ಅನ್ಬೋದು. ಗಾಡಿ ಒಂದ್ ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿ, ವ್ಯಾಲ್ಯೂ ಫಾರ್ ಮನಿ ಅನ್ಸುತ್ತೆ ನನಗೇನು.
ಓಕೆನಾ?
ಏನ್ ಬೇಕಾದ್ರೂ ಎಕ್ಸ್ಟ್ರಾ ಆಕ್ಸೆಸರೀಸ್ ಹಾಕ್ಸ್ಕೊಬೋದು, ಆದ್ರೆ ಇವ್ರೇನು ಹಾಕ್ಸಿಲ್ಲ, ಸ್ಟಾಕ್ ಅಲ್ಲೇ ಇದೆ ಗಾಡಿ. ಎಕ್ಸ್ಟ್ರಾ ಆಕ್ಸೆಸರೀಸ್ ಏನಾದ್ರು ಹಾಕ್ಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಲಾಂಗ್ ರೈಡ್ಸ್ ಮಾಡೋಕ್ಕೆಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ವೆಯ್ಟ್ ಬ್ಯಾಲೆನ್ಸಿಂಗ್ ಸಖತ್ತಾಗಿದೆ ಇದರಲ್ಲಿ. ನೀವು ಲೀನ್ ಮಾಡ್ತೀನಿ ಅಂತ ಹೋದ್ರೆ ಲೀನು ಮಾಡ್ಬೋದು, ಆದ್ರೆ ಕೆಳಗಡೆ ಬಿಗಿಯಾಗಿರ್ಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಟಯರು ಟಯರ್ ಗ್ರಿಪ್ಪು ಇಲ್ಲಿ ನೋಡ್ತಾ ಇದ್ರೆ ಹಿಂದೆಗಡೆ ಸಸ್ಪೆನ್ಷನ್ ಅಲ್ಲಿ ಟೆನ್ ಸ್ಟೆಪ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಟೆನ್ ಸ್ಟೆಪ್ ಅಡ್ಜಸ್ಟ್ ಮಾಡ್ಕೊಬೋದು. ಈ ಗಾಡಿ ಇಂಥ ರೋಡ್ಗೆ ಮಾಡಿರೋದು, ರೋಡಿಗಲ್ಲ. ಜೀವನದಲ್ಲಿ ನಮ್ಗೆ ಯಾವ್ದ್ರಲ್ಲಿ ಖುಷಿ ಕೊಡುತ್ತೆ ಆ ಕೆಲಸನ ಮಾಡ್ಕೊಂಡು ಹೋದ್ರೆ ತುಂಬಾನೇ ಖುಷಿಯಾಗಿರ್ತೀರಾ. ಸ್ಟಂಟ್ ಅನ್ನೋ ವಿಷಯಕ್ಕೆ ಬಂದಾಗ ಸ್ಟಂಟ್ ಮಾಡಕ್ಕೆ ಬೇರೆ ಜಾಗಗಳೇ ಇರುತ್ತೆ. ಯಾವ್ದನ್ನೇ ಆಗ್ಲಿ ಪ್ರೊಫೆಷನಲ್ ಆಗಿ ಮಾಡಿದ್ರೆ ಅದಕ್ಕೊಂದು ಮುಂದೆ ವ್ಯಾಲ್ಯೂ ಇರುತ್ತೆ. ಸುಮ್ನೆ ಅಲ್ಲಿ ಇಲ್ಲಿ ಪಬ್ಲಿಕ್ ಅಲ್ಲಿ ವೀಲಿ ಹೊಡೆಯೋದಾಗಿರ್ಬೋದು, ಸ್ಟಂಟ್ ನ ಮಾಡೋದಾಗಿರ್ಬೋದು, ಅದರಿಂದ ನಮಗೂ ತೊಂದರೆ ಆಗುತ್ತೆ ಮತ್ತೆ ಪಬ್ಲಿಕ್ಕಿಗೂ ತೊಂದರೆ ಆಗುತ್ತೆ.
ಸೊ ಬೀಳ್ತಿರು, ಏಳುತ್ತೀರು, ಕಲಿತೀರು, ಬೆಳಿತೀರು, ಇಷ್ಟೇ ಕಾಲ ಮ್ಯಾಟ್ರಾಗೋದು.
ಬಿಗಿಯಾಗಿ ಕೂತ್ಕೋ. ಏನ್ ಓದ್ತಾ ಇದೀಯಾ? ಚೆನ್ನಾಗೋದು, ಇಲ್ಲ ನಂತರ ಆಗ್ಬಿಡ್ತೀಯ. ಸರಿನಾ? ಬಾಯ್.